Hello everyone, welcome to RK Study Info YouTube channel. So finally KAS ಹುದ್ದೆಗಳಿಗೆ ಯಾರ್ಯಾರು ತಯಾರಿಯನ್ನು ನಡೆಸ್ತಾ ಇದ್ದೀರಾ, ಅದರ ಜೊತೆಗೆ ಇತ್ತೀಚೆಗೆ ಈ ಒಂದು SAAD ಅಥವಾ ಈ ಒಂದು ಆಡಿಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಸಹಾಯಕ ನಿಯಂತ್ರಕರು ಮತ್ತೆ ಲೆಕ್ಕ ಪರಿಶೋಧಕರ ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಿತ್ತು, ಗೆಜೆಟೆಡ್ ಹುದ್ದೆಗಳಿಗೆ. ಸೊ ಈ ಎಲ್ಲಾ ಪರೀಕ್ಷೆಗಳಿಗೆ ಯಾರೆಲ್ಲ ತಯಾರಿಯನ್ನು ನಡೆಸ್ತಾ ಇದ್ದೀರಾ, ಒಂದು ಬಿಗ್ ಅಪ್ಡೇಟ್ ಇದೆ. ಸೊ ತುಂಬಾ ಅಭ್ಯರ್ಥಿಗಳಲ್ಲಿ ಕನ್ಫ್ಯೂಷನ್ ಇತ್ತು, ಏನು ಎಕ್ಸಾಮ್ ದಿನಾಂಕ ಎಸ್ಪೆಷಲಿ ಕೆಎಎಸ್ ಎಕ್ಸಾಮ್ದು ಮೇ 5ನೇ ತಾರೀಕಿಗೆ ಶೆಡ್ಯೂಲ್ ಆಗಿದ್ದು, ಸೊ ಅದು ಮುಂದಕ್ಕೆ ಹೋಗುತ್ತೆ ಆ ತರ ಅಂತೇಳಿ. ಸೊ ಇಲ್ಲ, ಅದೇ ಡೇಟ್ಗೆ ಕನ್ಫರ್ಮ್ ಆಗುತ್ತೆ, ಹಾಗೆ ಅದೇ ಡೇಟ್ಗೆ ನಡೆಸ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಬೆಳವಣಿಗೆ ಕಂಡು ಬಂದಿದೆ. ಅದೇನಂತ ನಿಮಗೆ ಈ ವಿಡಿಯೋದಲ್ಲಿ ಹೇಳುವಂತ ಪ್ರಯತ್ನ ಆಗುತ್ತೆ. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ ಫ್ರೆಂಡ್ಸ್. ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಕೆಎಎಸ್ ಹಾಗೆ SAAD recruitment related, KPSC recruitment related ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. Okay friends, first of all KAS ಹುದ್ದೆ ಇತ್ತೀಚೆಗೆ ಏನು ನೋಟಿಫಿಕೇಶನ್ ಆಗಿದೆ, ಏನು ಈಗ ಅರ್ಜಿಯನ್ನು ಹಾಕುವಂತಹ ಪ್ರಕ್ರಿಯೆ ಜಾರಿಯಲ್ಲಿದೆ. ಸೊ ಎಕ್ಸಾಮ್ ನೋಡಿ ಬಹಳ ಕಡಿಮೆ ಟೈಮ್ ಅಂತ ಅಭ್ಯರ್ಥಿಗಳು ಹೇಳ್ತಾ ಇದ್ರು. ಹಾಗೇನೆ ತುಂಬಾ ಅಭ್ಯರ್ಥಿಗಳು ಈ ಒಂದು ನೋಟಿಫಿಕೇಶನ್ ಏನ್ ರಿಲೀಸ್ ಆಯ್ತು, ಪ್ರಿಲಿಮ್ಸ್ಗೆ ಎಕ್ಸಾಮ್ ಟೈಮಿಂಗ್ ಬಹಳ ಕಡಿಮೆ ಇದೆ, ಹಾಗೆ ಇದನ್ನ ಮುಂದಕ್ಕೆ ಹಾಕ್ತಾರೆ ಅಂತ ಹೇಳ್ತಾ ಇದ್ರು. ಬಟ್ ನೋಟಿಫಿಕೇಶನ್ ಅಲ್ಲಿ, ಅಫಿಷಿಯಲ್ ನೋಟಿಫಿಕೇಶನ್ ಅಲ್ಲಿ ಅವರು ಖಡಕಾಗಿ ಕೊಟ್ಬಿಟ್ಟಿದ್ರು ದ್ಯಾಟ್ ಈ ಒಂದು ಮೇ 5ನೇ ತಾರೀಕಿಗೆ ನಾವು ಎಕ್ಸಾಮ್ ನ ಮಾಡ್ತಾ ಇದ್ದೇವೆ ಅಂತ ಹೇಳಿ, ಸರಿನಾ? ಸೊ ಆ ಒಂದು ಡೇಟೆ ಫೈನಲ್ ಆಗುವಂತಹ ಎಲ್ಲಾ ಮುನ್ಸೂಚನೆಗಳು ಕಾಣ್ತಾ ಇದ್ದಾವೆ. ಬಹಳ ಮುಖ್ಯವಾಗಿ ನೋಡ್ತಾ ಇರ್ಬೋದು ಈ ಒಂದು ಲೆಟರ್. I hope ನೀವು ಈ ಒಂದು ಲೆಟರ್ನ ಎಲ್ಲ ಟೆಲಿಗ್ರಾಮ್ ಅಲ್ಲಿ ಎಲ್ಲ ನೋಡಿರ್ಬೋದು, ಬಟ್ ಆದ್ರೂ ಒಂದ್ಸಲ ನೋಡ್ತಾ ಇರ್ಬೋದು. ಈ ಒಂದು ಅಫಿಷಿಯಲ್ ಫೈಲ್ ನಂಬರ್ ಇದೆ, ಹಾಗೆ ಮಾರ್ಚ್ 2, 2024 ರೀಸೆಂಟ್ ಡೇಟ್ ಇದೆ. ಸೊ KPSC ಅವ್ರು ಏನ್ ಮಾಡಿದ್ದಾರೆ, ನಮ್ಮ ರಾಜ್ಯದ ಪ್ರತಿಷ್ಠಿತ ಏನು ಎಕ್ಸಾಮ್ ಸೆಂಟರ್ಗಳನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಎಲ್ಲ ಶಾಲೆಗಳಿಗೆ ಹಾಗೆ ಎಲ್ಲ ಕಾಲೇಜಿನ ಪ್ರಿನ್ಸಿಪಲ್ಸ್ನ ಹಾಗೆ ಶಾಲೆಗಳ ಹೆಡ್ ಮಾಸ್ಟರ್ಸ್ ಗಳಿಗೆ ಏನ್ ಮಾಡಿದ್ದಾರೆ, ಒಂದು ಲೆಟರ್ನ ಹಾಕಿದ್ದಾರೆ. Because seating capacity ಎಷ್ಟೆಷ್ಟಿದೆ ಮಾಹಿತಿ ಕೊಡಿ ಅಂತ ಹೇಳಿ. ಸೊ ನೋಡ್ತಾ ಇರ್ಬೋದು ವಿಷಯವನ್ನ. ಆಯೋಗವು ನಡೆಸುತ್ತಿರುವಂತಹ, ಆಯೋಗ ಅಂದ್ರೆ ಯಾವ್ದಿಲ್ಲಿ, KPSC ನಡೆಸುತ್ತಿರುವಂತಹ ರಾಜ್ಯದ ವಿವಿಧ ಇಲಾಖೆಗಳಲ್ಲಿನ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಹುದ್ದೆಗಳ ಪೂರ್ವಭಾವಿ ಪರೀಕ್ಷೆಗಳಿಗೆ. ನೋಡಿ ಇಲ್ಲಿ ಗ್ರೂಪ್ ಎ ಗ್ರೂಪ್ ಬಿ ಅಂದ್ರೆ ಯಾವ್ಯಾವ ಬರ್ತಾವೆ ಇದರಲ್ಲಿ, ಈ ನಿಮ್ಮ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸಸ್ KAS ಪರೀಕ್ಷೆಗಳಾಗಿರ್ಬೋದು, ಅಥವಾ ಇತ್ತೀಚೆಗೆ ಏನು ನೋಟಿಫಿಕೇಶನ್ ಆಗಿದೆ ಈ ಒಂದು ಸಹಾಯಕ ನಿಯಂತ್ರಕರು ಲೆಕ್ಕ ಪರಿಶೋಧನಾಧಿಕಾರಿ, ಸೊ ಇದರಲ್ಲಿನೂ ಪ್ರಿಲಿಮ್ಸ್ ಇರುತ್ತೆ. ಸೊ ಈ ಒಂದು ಎಕ್ಸಾಮ್ಸ್ ಗಳಿಗೆ ನಿಮ್ಮ ಒಂದು ಸಂಸ್ಥೆಯಿಂದ ಪರೀಕ್ಷಾ ಕೇಂದ್ರವನ್ನಾಗಿ ನೀಡುವ ಕುರಿತು, ಆಯ್ತಾ, ನಿಮ್ಮ ಒಂದು ಸಂಸ್ಥೆ ಏನಿದೆ ಅಥವಾ ಶಾಲೆ ಕಾಲೇಜ್ ಏನಿದೆ ಅದನ್ನ ಸೆಂಟರ್ ಆಗಿ ನಮಗೆ ಕೊಡುವ ಬಗ್ಗೆ ಅಂತ ಹೇಳಿ ಇದರಲ್ಲಿ ಲೆಟರ್ ಅಲ್ಲಿ ಇದೆ.
ಹಾಗೇನೆ ಮುಂದುವರಿತಾ ನೋಡ್ತಾ ಇರ್ಬೋದು, ಕೆಪಿಎಸ್ಸಿ ಏನ್ ಮಾಡ್ತಾ ಇದೆ ಅಂತೆ, ರಾಜ್ಯದ ವಿವಿಧ ಇಲಾಖೆಗಳಲ್ಲಿನ ಖಾಲಿ ಇರುವಂತಹ ಎ ಗ್ರೂಪ್ ಮತ್ತೆ ಬಿ ಗ್ರೂಪ್ ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನಿಸಿ ಪೂರ್ವಭಾವಿ ಪರೀಕ್ಷೆಯನ್ನು ಕೆಳಕಂಡ ದಿನಾಂಕಗಳನ್ನು ನಡೆಸಲು ಉದ್ದೇಶಿಸಿದೆ. ಸರಿನಾ? ಸೊ ನಿಮಗೆ ಕೆಎಎಸ್ ಪ್ರಿಲಿಮ್ಸ್ ಏನಿತ್ತು 5 ಮೇ 2024 ಅಂತ ಏನು ಹೇಳಿದ್ರು ನೋಡಿ, ಅದೇ ಡೇಟ್ ಅನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಹೊರತು ಯಾವುದೇ ಹೊಸ ಡೇಟ್ ಅನ್ನ ಇಲ್ಲಿ ಕೊಟ್ಟಿಲ್ಲ. ಸರಿನಾ? ಈ ವಿಡಿಯೋ ಮಾಡ್ತಾ ಇರುವಂತ ಬಹಳ ಮುಖ್ಯವಾಗಿರೋ ಉದ್ದೇಶ ಏನು ಅಂತ ಹೇಳಿ ನೋಡೋದಾದ್ರೆ, ಏನು ಪ್ರಿಲಿಮ್ಸ್ ಎಕ್ಸಾಮ್ ಏನಿದೆ ಅದು ಯಾವುದೇ ಕಾರಣಕ್ಕೆ ಮುಂದಕ್ಕೆ ಹೋಗೋದಿಲ್ಲ. ಅದು ನಿಮ್ಮ ಕೆಎಎಸ್ ಆಗಿರ್ಬೋದು ಅಥವಾ SAAD ಹುದ್ದೆಗಳ ಒಂದು ಪ್ರಿಲಿಮ್ಸ್ ಎಕ್ಸಾಮ್ಗಳು ಆಗಿರ್ಬೋದು. ಸೊ ಹಾಗಾಗಿ ಇದೇ ಡೇಟ್ ಅನ್ನ ಫೈನಲ್ ಅಂತ ಹೇಳಿ ನೀವು ಓದ್ಕೊಳ್ಳಿ. ಹಾಗೇನೆ ನೋಡ್ತಾ ಇರ್ಬೋದು, ಹುದ್ದೆಗಳ ಹೆಸರು, ಕ್ರಮ ಸಂಖ್ಯೆ ನೀಟಾಗಿ ಇಲ್ಲಿ 2023-24ನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನರಿ ಎ ಗ್ರೂಪ್ ಮತ್ತೆ ಬಿ ಗ್ರೂಪ್ ವೃಂದದ ಒಟ್ಟು 384 ಹುದ್ದೆಗಳು ಅಂತೇಳಿ. ಸೊ ಇದನ್ನು ಸಹ ಕರೆಕ್ಟ್ ಆಗಿದೆ, ಯಾವುದೇ ರೀತಿ ರಾಂಗ್ ಇಲ್ಲ ಇಲ್ಲಿ. ಹಾಗೆ ಎಕ್ಸಾಮ್ ಡೇಟ್ ಸಹ ನೋಡ್ತಾ ಇರ್ಬೋದು, ಬೆಳಿಗ್ಗೆ 10 ಗಂಟೆಯಿಂದ 12 ಗಂಟೆ ಬೆಳಿಗ್ಗೆ ಪೇಪರ್ ಇರುತ್ತೆ ಕೆಎಸ್. ಪತ್ರಿಕೆ 2 ಮಧ್ಯಾಹ್ನ 2ರಿಂದ 4 ಗಂಟೆ. ಸೊ ಆಸ್ it is ಸಾಂಪ್ರದಾಯಿಕವಾಗಿ ನಾವು ಕೆಪಿಎಸ್ಸಿಯ ಟೈಮ್ಗಳನ್ನ ಯಾವ ತರ ನೋಡ್ತಾ ಇರ್ತೇವೆ ಅದೇ ತರ ಇದೆ. ಹಾಗೇನೆ ಇಲ್ಲಿ ಪ್ರಿನ್ಸಿಪಾಲ್ಸ್ ಅಥವಾ ಹೆಡ್ ಮಾಸ್ಟರ್ಸ್ಗಳು ಏನ್ ಮಾಡ್ಬೇಕಾಗತ್ತೆ, ಅವರ ಶಾಲಾ ಅಥವಾ ಕಾಲೇಜಲ್ಲಿ ಎಷ್ಟೆಷ್ಟು ಸೀಟಿಂಗ್ ಕೆಪಾಸಿಟಿ ಇದೆ, ಎಷ್ಟೆಷ್ಟು ಸೀಟ್ಗಳಿದಾವೆ, ಡೆಸ್ಕ್ಗಳಿದಾವೆ, ಅದರ ಮಾಹಿತಿಯನ್ನ, ಎಷ್ಟು ಅಭ್ಯರ್ಥಿಗಳು ಒಂದೇ ಸಲ ಕುತ್ಕೋಬಹುದು, ಸರಿನಾ, ಅದೆಲ್ಲ ಮಾಹಿತಿಯನ್ನ ಇಲ್ಲಿ ಕೊಡಬೇಕಾಗತ್ತೆ. ಆಯ್ತಾ? ವಿದ್ಯಾರ್ಥಿ ಅಂದಾಜು ಅಭ್ಯರ್ಥಿಗಳು ಎಷ್ಟೆಷ್ಟು ಜನ ಹಿಡಿಸ್ಬೋದು ಅನ್ನೋದನ್ನ ಅವರು ನಮ್ಮ ರಾಜ್ಯದ ವಿವಿಧ ಕಾಲೇಜಿನ ಪ್ರಿನ್ಸಿಪಲ್ಸ್ಗಳು ಹಾಗೆ ಹೆಡ್ ಮಾಸ್ಟರ್ಗಳು ಕೆಪಿಎಸ್ಸಿ ಅವರಿಗೆ ಇನ್ಫಾರ್ಮೇಶನ್ ಕೊಡಬೇಕಾಗತ್ತೆ. ಇದಾಯ್ತು ಕೆಎಸ್. ಹಾಗೇನೆ ಬಹಳ ಮುಖ್ಯವಾಗಿ ನೋಡೋಣ ಇದೇ ವಿಡಿಯೋದಲ್ಲಿ ನಂತರವಾಗಿ ಈ ಎಲೆಕ್ಷನ್ ಏನು ಬರೋದಿದೆ ಅದರಿಂದ ಏನಾದ್ರೂ ಮುಂದಕ್ಕೆ ಹೋಗುತ್ತಾ ಅಂತೇಳಿ, because of code of conduct ಇಂದ. ಸೊ ಅದ್ರ ಬಗ್ಗೆನೂ ನಿಮ್ಗೆ ಹೇಳ್ತೇವೆ. ಸದ್ಯಕ್ಕೆ ನೋಡ್ತಾ ಇರ್ಬೋದು, ಈ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆಯಲ್ಲಿನ ಎ ಗ್ರೂಪ್ ಮತ್ತೆ B group RPC exam ಏನಿದೆ ಅದು ಯಾವಾಗ ನಡೆಯೋದಿದೆ, ಈ 6ನೇ ತಾರೀಕು, ಸಾರಿ, ಜೂನ್ 2, 2024ಕ್ಕೆ ನಡೀತಾ ಇದೆ. ಸರಿನಾ? ಜೂನ್ 2, 2024ಕ್ಕೆ ನಡೀತಾ ಇದೆ. ಸೊ ನೋಡ್ತಾ ಇರ್ಬೋದು, ಇಲ್ಲಿನೂ 2/6/2024 ಅಂದ್ರೆ ಜೂನ್ 6, 2024 ಯಾರ್ದಿದು? RPCದು. ಸೊ ಇಲ್ಲಿನೂ ಆಸ್ it is same ಇದೆ ನೋಡಿ, ಇಲ್ಲಿನೂ ಸಹ ಯಾವುದೇ ರೀತಿ ಚೇಂಜಸ್ ಇಲ್ಲ. ಸೊ ಬೆಳಗ್ಗೆ ಒಂದ್ ಪೇಪರ್ ನಡೆದ್ರೆ ಮಧ್ಯಾಹ್ನ ಇನ್ನೊಂದು ಪೇಪರ್ ನಿಮ್ದು ನಡೆಯುತ್ತೆ. ಹಾಗೇನೆ ಸೀಟಿಂಗ್ ಕೆಪಾಸಿಟಿಯ ಮಾಹಿತಿಯನ್ನು ಕೊಡಬೇಕು. ಒನ್ಸ್ ಅಗೇನ್ ಇದೇ ಡಿಪಾರ್ಟ್ಮೆಂಟ್ ಅಲ್ಲಿ ಹೈದರಾಬಾದ್ ಕರ್ನಾಟಕದ ಅಭ್ಯರ್ಥಿಗಳಿಗೆ, HK ವೃಂದದ ಅಭ್ಯರ್ಥಿಗಳಿಗೂ ಸಹ ನೋಡ್ತಾ ಇರ್ಬೋದು ಸೇಮ್ ಡೇಟ್ ಇದೆ. ಸರಿನಾ? 16ನೇ ತಾರೀಕು ಜೂನ್ಗೆ ಎಕ್ಸಾಮ್ ನಡೆಯುತ್ತೆ. ಸೊ ನೋಡ್ತಾ ಇರ್ಬೋದು, ಬೆಳಿಗ್ಗೆ ಪೇಪರ್ ಮತ್ತೆ ಮಧ್ಯಾಹ್ನದ ಪೇಪರ್ಗೆ ಎಷ್ಟೆಷ್ಟು ಅಭ್ಯರ್ಥಿಗಳು ಹಿಡಿಸ್ತಾರೆ ಅವರ ಶಾಲಾ ಕಾಲೇಜುಗಳಲ್ಲಿ ಅನ್ನುವುದನ್ನ ಮಾಹಿತಿಯನ್ನ ಕೊಡಬೇಕಾಗತ್ತೆ. ಸೊ that KPSC ಅವರು ಏನ್ ಮಾಡ್ತಾರೆ, ಆ ಡೇಟಾವನ್ನು ತೆಗೆದುಕೊಂಡು ನಿಮಗೆ ಅಡ್ಮಿಟ್ ಕಾರ್ಡ್ ಅನ್ನ ಆದಷ್ಟು ಬೇಗ ರಿಲೀಸ್ ಅನ್ನ ಮಾಡುವಂತ ಪ್ರಯತ್ನ ಮಾಡ್ತಾರೆ ಅಪ್ಲಿಕೇಶನ್ ಡೇಟ್ ಎಲ್ಲ ಆದ್ಮೇಲೆ.
ಸರಿನಾ? ಹಾಗೇನೆ ಬಹಳ ಮುಖ್ಯವಾಗಿ ಈಗ ಬರೋಣ, ಈ ಒಂದು ಎಲೆಕ್ಷನ್ ಎಲ್ಲ ಬರೋದಿದೆ. ಸೊ ಅದರಿಂದ ಏನು ಕೋಡ್ ಆಫ್ ಕಂಡಕ್ಟ್ ಅಥವಾ ನೀತಿ ಸಂಹಿತೆ ಏನು ಜಾರಿಗೆ ಬರೋದ್ರಿಂದ ಈ ಕೆಎಎಸ್ ಆಗಿರ್ಬೋದು ಅಥವಾ ಆಡಿಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಏನು ಕಾಲ್ಫಾರ್ಮ್ ಆಗಿದೆ, ಗೆಜೆಟೆಡ್ ಅಧಿಕಾರಿಗಳ ಹುದ್ದೆಗಳ ಒಂದು ನೇಮಕಾತಿ ಪರೀಕ್ಷೆ, ಅದು ಏನಾದ್ರೂ ಮುಂದಕ್ಕೆ ಹೋಗುತ್ತಾ ಅಂತ ಕೇಳೋದಾದ್ರೆ ನೋಡಿ, ಒಂದ್ ತಿಳ್ಕೊಳ್ಳಿ, ಈ ಒಂದು ನೀತಿ ಸಂಹಿತೆ ಅಥವಾ ಕೋಡ್ ಆಫ್ ಕಂಡಕ್ಟ್ ಅಂತ ನಾವೇನ್ ಹೇಳ್ತೇವೆ ಅದು ಯಾವಾಗ್ಲೂ ಅಪ್ಲೈ ಆಗೋದು ಈಗ, ಸರಿನಾ? ಈ ಇನ್ನು ಮುಂದೆ ಆಗುವಂತಹ ನೋಟಿಫಿಕೇಶನ್ಗೆ ಹೊರತು ಈಗ ಆಗಿರುವ ಹುದ್ದೆಗಳ ನೋಟಿಫಿಕೇಶನ್ಗೆ ಅಲ್ಲ, ಸರಿನಾ? ಈಗ ಆಲ್ರೆಡಿ ಆಗ್ಬಿಟ್ಟಿರುತ್ತೆ, ಬಟ್ ಅದರ ಪ್ರೊಸೆಸ್ ಅವರು ನಡೆಸ್ಬೋದು, ಏನ್ ತೊಂದರೆ ಇಲ್ಲ, ಸರಿನಾ? ಯಾವುದು ಈಗ ನೋಡಿ, ಕೆಎಎಸ್ ನೋಟಿಫಿಕೇಶನ್ ಆಗಿದೆ ತಾನೆ? ಹೌದು. ಹಾಗೆ SAAD notification ಆಗಿದೆ ತಾನೆ? ಹೌದು. ಸೊ ಇದರ ಪ್ರೊಸೆಸ್ ಮಾಡ್ಕೊಳ್ಳೋದಕ್ಕೆ ಏನು ತೊಂದರೆ ಆಗೋದಿಲ್ಲ. ಯಾವ್ದ್ರಿಂದ? ಈ ಕೋಡ್ ಆಫ್ ಕಂಡಕ್ಟ್ ಇಂದ, ಸರಿನಾ? ಕೋಡ್ ಆಫ್ ಕಂಡಕ್ಟ್ ಇಂದ ಯಾವುದೇ ರೀತಿ ತೊಂದರೆಗಳು ಆಗೋದಿಲ್ಲ. ಇವರ ಪ್ರೊಸೆಸ್ ನ ಇವರು ಮಾಡ್ತಾ ಹೋಗ್ಬೋದು, ಸರಿನಾ? ಸೊ ಇತ್ತೀಚಿನ ಮಾಹಿತಿಯ ಪ್ರಕಾರ ಎಲೆಕ್ಷನ್ಸ್ಗಳು ಏನಿರ್ತವೆ ಈ ಒಂದು ಏಪ್ರಿಲ್ ತಿಂಗಳಲ್ಲಿ ನಡೆಯುವಂತಹ ಸಾಧ್ಯತೆಗಳಿದಾವೆ. ಸೊ I think May ಏನಿದೆ ಅವರು ಫ್ರೀ ಇರ್ತಾರೆ, ಅಧಿಕಾರಿಗಳಾಗಿರ್ಬೋದು ಪ್ರತಿಯೊಬ್ಬರು. ಸೊ ಹಾಗಾಗಿ ಆಸ್ ಫ್ರೆಂಡ್ಸ್, ನಿಮ್ಮ ಎಕ್ಸಾಮ್ ಡೇಟ್ಗಳು ಏನಾಗಿರುತ್ತೆ ಇದೇ ಡೇಟಿಗೆ ಫೈನಲ್ ಆಗಿರುತ್ತೆ. ಸೊ ಹಾಗಾಗಿ ಇದೇ ಡೇಟ್ನ ಸೀರಿಯಸ್ ಆಗಿ ತೆಗೆದುಕೊಂಡು ನೀವು ಓದಿದ್ದೇ ಆಗಿದ್ರೆ ಖಂಡಿತವಾಗಿಯೂ ನೀವು ಪ್ರಿಲಿಮ್ಸ್ ನ ಕ್ವಾಲಿಫೈ ಮಾಡ್ತೀರಿ ಅಂತ ಹೇಳ್ತಾ, ಹಾಗೇನೆ ಬಹಳ ಮುಖ್ಯವಾಗಿ ಕೆಎಎಸ್ ನ ಪ್ರಿಲಿಮ್ಸ್ಗೆ ಏನೆಲ್ಲ ಓದ್ಕೋಬೇಕು, ಯಾವ ತರ ಸ್ಟ್ರಾಟಜಿ ಇರಬೇಕು, ಪ್ರತಿಯೊಂದು ನಾವು ಆಲ್ರೆಡಿ ವಿಡಿಯೋವನ್ನ ಮಾಡಿದ್ದೇವೆ, ಸರಿನಾ? ಆ ವಿಡಿಯೋದ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿರ್ತೇವೆ, ಕೆಎಎಸ್ ಪ್ರಿಲಿಮ್ಸ್ ಸ್ಮಾರ್ಟ್ ವರ್ಕ್ ಅಂತ ಹೇಳಿ. ಸೊ ಅದನ್ನ ಕ್ಲಿಕ್ ಮಾಡಿಕೊಂಡು ಆ ವಿಡಿಯೋವನ್ನ ನೋಡಿ. ಹಾಗೆ ಬಹಳ ಮುಖ್ಯವಾಗಿ ಈ ಒಂದು SAAD ಏನು ಪ್ರಿಲಿಮ್ಸ್ ಇದೆ, ಸೊ ಹಾಗೆ ಮೇನ್ಸ್ ಎಕ್ಸಾಮ್ ಏನಿದೆ, ಸೊ ಅದರ ಪೇಪರ್ ಮೇಲೆ ವಿಡಿಯೋ ಮಾಡಿ ಅನ್ನೋದಾಗಿತ್ತು ಅಂತಂದ್ರೆ ಖಂಡಿತವಾಗಿಯೂ ಅದರ ಸಿಲೆಬಸ್ ಮತ್ತೆ ಯಾವ ತರ ಓದ್ಕೋಬೇಕು, ಏನ್ ಕತೆ, ಯಾವ ತರ ಸ್ಮಾರ್ಟ್ ವರ್ಕ್ ಇರಬೇಕು ಅನ್ನೋದ್ರ ಬಗ್ಗೆ ಇನ್ನೊಂದು ವಿಡಿಯೋವನ್ನು ತರ್ತೇವೆ ಅಂತ ಹೇಳ್ತಾ, ಸೊ ಇದೇ ಡೇಟ್ ನ ನೀವು ಸೇವ್ ಮಾಡಿಕೊಂಡು ಸೀರಿಯಸ್ ಆಗಿ ಖಂಡಿತವಾಗಿ ಓದಿ ಅಂತ ಹೇಳ್ತಾ, ಈ ರೀತಿ ಅನೇಕ ಅಪ್ಡೇಟ್ ಪಡೆಯೋಕೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for listening. God bless you all.